Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ತುಂಬ ದಿನದ ನಂತರ ಮತ್ತೆ ವೀಡಿಯೋನ ಮಾಡ್ತಾ ಇದ್ದೀನಿ. ವೀಡಿಯೋಸ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗೋಯ್ತು, ಆಲ್ಮೋಸ್ಟ್ 3-4 ವೀಕ್ಸ್ ಆಗೋಯ್ತು ಅಂತ ಅಂದ್ಕೋತೀನಿ. ಲಾಸ್ಟ್ ವ್ಲಾಗ್ ಬಂದು ಮನೆ ಶಿಫ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿರೋದು ಅನ್ಸುತ್ತೆ. ಸೊ ಆಮೇಲೆ ಒಂದು ಶಾರ್ಟ್ಸ್ ಹಾಕ್ಬಿಟ್ಟೆ, ಮತ್ತು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಶಿಫ್ಟಿಂಗ್ ಕೆಲಸನೂ ಕೂಡ ನಡೀತಾ ಇದ್ದೀನಿ, 10 ಡೇಸ್ ಅಷ್ಟೇ ಇರುತ್ತೆ. ಸೊ ಶಿಫ್ಟಿಂಗ್ ಕೆಲಸದ ಜೊತೆಗೂ ಕೂಡ ನಿಮ್ಮ ಜೊತೆ ಮಾತಾಡಬೇಕು. ಸೊ ಎಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೀನಿ, ಮುಂದೆ ಹೇಳ್ತಾ ಹೋಗ್ತೀನಿ ನಾನು. ಸೊ ಶಿಫ್ಟಿಂಗ್ ಹೇಗೆ ಮಾಡ್ತೀನಿ, ಏನೆಲ್ಲ ಪ್ಯಾಕಿಂಗ್ ಯಾವ ರೀತಿ ಮಾಡ್ಕೋತೀನಿ ಅನ್ನೋಂಥದ್ದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ಒಂದು ಯೂಸ್ಫುಲ್ ಆಗಿರುವಂತಹ ಒಂದು ಡ್ರಿಂಕ್, ಅಂದರೆ ಕಫ, ಕೆಮ್ಮು, ಶೀತ ಮಕ್ಳಿಗಾದ್ರೂ ದೊಡ್ಡವ್ರಿಗಾದ್ರೂ ಕೂಡ ತುಂಬ ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಬಹುದಾದಂತಹ ಒಂದು ಡ್ರಿಂಕನ್ನು ಅಥವಾ ಒಂದು ಕಷಾಯ ಅಂತಲೂ ಹೇಳ್ಬೋದು. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರ ರಿಸಲ್ಟ್ ಕೂಡ ನನ್ನ ಮಗಳಿಗೆ ಕೊಟ್ಬಿಟ್ಟು ಅದರಿಂದ ರಿಸಲ್ಟ್ ಸಿಕ್ಕಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ತುಂಬ ಜನ ಮಾಡ್ಕೊಂಡಿರ್ತಾರೆ. ಬಟ್ ನನ್ನ ಫ್ರೆಂಡ್ ಇದನ್ನು ಹೇಳಿರುವಂಥದ್ದು. ಸೊ ಹಾಗಾಗಿ ನಾನು ಟ್ರೈ ಮಾಡಿ ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಸಮ್ಮರಲ್ಲೂ ಕೂಡ ಮಕ್ಕಳಿಗೆ ಕೆಮ್ಮು, ಶೀತ ಎಲ್ಲನೂ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಯಾಕಂದರೆ ಸಾಕಷ್ಟು ಬಿಸಿಲು, ತಡೆಯೋಕ್ಕಾಗದಿರೋಷ್ಟು ಬಿಸಿಲು ಈ ಸಲ ಬೆಂಗಳೂರಲ್ಲಿದೆ. ಸೊ ಹಾಗಾಗಿ ಆ ಹೆಲ್ತ್ಗಳು ಅಪ್ಸೆಟ್ ಆಗ್ತಾ ಇರುತ್ತೆ. ಅದು ಕೂಡ ನನ್ನ ಮಗಳಿಗೆ ಎಕ್ಸಾಮ್ಸ್ ನಡೀತಾ ಇದೆ. ಸೊ ಎಕ್ಸಾಮ್ ಮಿಡಲಲ್ಲೇ ಹೆಲ್ತ್ ಅಪ್ಸೆಟ್ ಆಗೋಗಿತ್ತು. ಸೊ ನಾನು ಯಾವ ರೀತಿ ಕಷಾಯನ ಮಾಡಿಕೊಂಡೆ ಅನ್ನುವಂಥದ್ದನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ಸೊ ಇದು ತುಂಬಾ ಒಳ್ಳೇದು. ಕೆಮ್ಮು, ಕಫ ಇದ್ದರೆ, ಕೋಲ್ಡ್ ಇದ್ರೂ ಕೂಡ ತುಂಬಾ ಒಳ್ಳೇದು, ಇದು ವಾಸಿ ಆಗುತ್ತೆ ಅಂತಲೇ ಹೇಳ್ಬಹುದು. ಸೊ ವ್ಲಾಗನ್ನು ಕೂಡ ಡೈಲಿಯಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ತುಂಬ ಕೆಲಸಗಳು, ಎಕ್ಸಾಮ್ ಇದೆಲ್ಲ ನಡೀತಾ ಇರುತ್ತೆ. ಹಾಗಾಗಿ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ನೀವು, ವಿಡಿಯೋನ ಹಾಕಿ ಹಾಕಿ ಅಂತ ಕೆಲವರು ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಯಾವಾಗಲೂ ನಾನು ವಿಡಿಯೋಸ್ನ ಮಾಡಿದಾಗ ಅಟ್ಲೀಸ್ಟ್ ವೀಕ್ಲಿ 2-3 ವಿಡಿಯೋಸ್ ಆದ್ರೂ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಇವಾಗ ತುಂಬ ನಡುವೆ ಗ್ಯಾಪ್ ಆಗ್ತಾ ಇದೆ. ಇನ್ನು ಮುಂದೆ ಆದರೂ ನಾನು ಶಿಫ್ಟಿಂಗ್ ಆದಮೇಲೆ ಆದರೂ ನಿಮಗೆ ಆ ಒಂದು ಹೊಸ ಏರಿಯಾವನ್ನು ತೋರಿಸ್ಬೇಕು. ಸೊ ಬೆಂಗಳೂರು ಬಿಟ್ಟೆ ನಾವು ಹೋಗ್ತಾ ಇದ್ದೀನಿ. ಸೊ ಆ ಏರಿಯಾನ ತೋರಿಸ್ಬೇಕು, ಆ ಏರಿಯಾ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋಂಥದ್ದು ನನ್ನ ಒಂದು ಮೈಂಡಲ್ಲಿದೆ. ಖಂಡಿತ ಮಾಡ್ತೀನಿ ನಾನು. ಹೀಗೇನೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಬನ್ನಿ ಹಾಗಾದರೆ ಆ ಡ್ರಿಂಕನ್ನು, ಆ ಒಂದು ಕಷಾಯವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಶುಂಠಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ತುಂಬಾ ಎಫೆಕ್ಟಿವ್ ಆಗಿರುವಂತಹ ಒಂದು home remedy ಅಂತಲೇ ಹೇಳ್ಬೋದು ಕೆಮ್ಮು ಕಫಗೆ. ಸೊ ನನಗೆ ಸಾಕಷ್ಟು ರೆಮಿಡಿಗಳನ್ನು ಟ್ರೈ ಮಾಡಿ ಮಾಡಿ ಕೊನೆಗೆ ಇದನ್ನು ನಾನು ಟ್ರೈ ಮಾಡಿರೋಂಥದ್ದು. ಸೊ ಹಾಗೆಯೇ ಸ್ವಲ್ಪ ಚಿಕ್ಕ ತುಂಡು ಬೆಲ್ಲ ಹಾಕಿದ್ದೀನಿ. ಕಾಳು ಮೆಣಸು ಒಂದು 4 ಕಾಳು ಕುಟ್ಟಿ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೀನಿ. ಬಟ್ ನೀರು ಸೇರಿಸಬೇಕು ಅಂತ ಇಲ್ಲ, ಹಾಲಲ್ಲೂ ಕೂಡ ಡೈರೆಕ್ಟಾಗಿ ಮಾಡ್ಕೊಳ್ಬಹುದು. ಹಾಲಲ್ಲೇ ಮಾಡ್ಕೊಳ್ಳೋದು. ಇದನ್ನು ಮಕ್ಳಿಗೆ ಕೊಡುವಂಥದ್ದು. ನನ್ನ ಮಗಳಿಗೆ ಇವಾಗ 5.5 ಇಯರ್ಸ್ ಆಗ್ತಾ ಬಂತು. ಸೊ ಅವಳಿಗೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಹಾಲನ್ನು ಕೂಡ ಕಾಯಿಸಿಟ್ಟಿದ್ದೀನಿ.
ಸೊ ಡೈರೆಕ್ಟಾಗಿ ಹಾಲನ್ನು ಹಾಕಿಲ್ಲ, ಸ್ವಲ್ಪ ಅರ್ಧ ಗ್ಲಾಸ್ ಅದು ಕುದ್ದಾದಮೇಲೆ ಒಂದು ಕಾಲು ಗ್ಲಾಸ್ ಆಗುತ್ತೆ. ಸೊ ಇವಾಗ ನಾನಿಲ್ಲಿ ನೋಡ್ತಿದ್ದೀರಲ್ವ, ನೀರಿಗೆ ನಾನಿಲ್ಲಿ ಶುಂಠಿ, ಕಾಳುಮೆಣಸು, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಅದ್ರ ಜೊತೆಗೆ ಇವಾಗ 2ರಿಂದ 3 ಲವಂಗನ ಹಾಕ್ತಾ ಇದ್ದೀನಿ. ನೀವು ಕುಟ್ಟಿ ಬೇಕಾದರೂ ಹಾಕೊಬೋದು, ನಾನಿಲ್ಲಿ ಹಾಗೇನೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೆ ಸ್ವಲ್ಪ ಡ್ರೈ ಕೆಮ್ಮು ಜಾಸ್ತಿ ಇತ್ತು, ಸೊ ಹಾಗಾಗಿ ಈ ಒಂದು ಕಷಾಯವನ್ನು ಮಾಡ್ಕೊಳ್ತಾ ಇರುವಂಥದ್ದು. ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಕುದಿಬೇಕು. ಇದು ಎಲ್ಲ ಮಿಕ್ಸ್ ಆಗಿರೋದು ಏನಿದೆ ನೋಡಿ, ಇದರಲ್ಲಿ ಎಲ್ಲ ರೆಮಿಡಿಗಳು ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಬಿಟ್ಕೊಬೇಕು ಇದಕ್ಕೆ. ಸೊ ಹಾಗಾಗಿ ಚೆನ್ನಾಗಿ ಕುದಿಯೋವರೆಗೆ ಇದನ್ನು ಬಿಡಬೇಕು. ನೋಡ್ತಾ ಇರ್ಬೋದು ಅಲ್ವಾ. ಸೊ ಇದಕ್ಕೆ ಬೇಕು ಅಂದರೆ ನೀವು ದೊಡ್ಡ ಪತ್ರೆ ಎಲೆ ಕೂಡ ಹಾಕೊಳ್ಬಹುದು, ಅಥವಾ ತುಳಸಿ ಏನು ಬರುತ್ತೆ ನೋಡಿ ಅದನ್ನು ಹಾಕೊಬಹುದು. ಇಲ್ಲ ಅಂದರೆ ನೀವು ಇಷ್ಟೇ ರೆಮಿಡಿಗಳನ್ನು ಟ್ರೈ ಮಾಡಿ ನೀವು ಖಂಡಿತವಾಗ್ಲೂ. ಇದೇನು ಏನು ಹಾರ್ಮ್ಫುಲ್ ಅನ್ನುವಂಥದ್ದು ಏನೂ ಇಲ್ಲ ಇದರಲ್ಲಿ. ಸೊ ನಾನು ಇದಕ್ಕೆ 1 ಗ್ಲಾಸ್ ಆಗುವಷ್ಟು ಇವಾಗ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಲನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಶುಂಠಿ ಹಾಗೆಯೇ ಕಾಳು ಮೆಣಸು ಅಥವಾ ಪೆಪ್ಪರ್ ಅಂತ ಏನು ಹೇಳ್ತೀವಿ, ಅದು 4 ಕಾಳು ಸಾಕು, ಇಲ್ಲ 2 ಕಾಳಾದರೂ ಸಾಕು. ಜಾಸ್ತಿ ಖಾರ ಇದೆ ಅಂದರೆ ಅದನ್ನು ಕುಟ್ಟಿ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೇಕು. ಸೊ ಬೆಲ್ಲ ಇಲ್ಲಾಂದರೆ ಕೆಂಪು ಕಲ್ಸಕ್ಕರೆ ಬರುತ್ತೆ ನೋಡಿ, ಅದನ್ನು ಕೂಡ ನೀವು ಸೇರಿಸ್ಕೊಳ್ಬಹುದು. ನಾನು ಟ್ರೈ ಮಾಡಿ ನನ್ನ ಮಗಳಿಗೆ ನಾನು ಟ್ರೈ ಮಾಡಿ ಅದರಿಂದ ಇದು ಏನು ಯೂಸ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಲ್ಲನೂ ಕೂಡ ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ಗಳು ಇದನ್ನು ಖಂಡಿತ ಟ್ರೈ ಮಾಡಬಹುದು. ಏನು ಅಂತಹ ಪ್ರಾಬ್ಲಮ್ಸ್ ಏನೂ ಆಗಲ್ಲ. ಶುಂಠಿ ಕೂಡ ಅಷ್ಟೇ, ಕೆಮ್ಮಿಗೆ ನಾವು ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತೀವಿ. ಶುಂಠಿ ರಸ ಜೊತೆ ಹಾಕ್ಕೊಂಡು ಜೇನುತುಪ್ಪನ ಕೊಟ್ಬಿಟ್ಟು ಮಕ್ಳಿಗೆ ಕೊಡ್ತೀವಿ ಅಲ್ವಾ. ಸೊ ಅದೇ ರೀತಿ ಕಷಾಯ ಇದು ಹಾಲಲ್ಲೇ ಮಾಡ್ಕೊಳ್ಳುವಂಥದ್ದು. ಸೊ ನೀರನ್ನು ನೀವು ಬೇಡ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಡೈರೆಕ್ಟಾಗಿ ಹಾಲಿಗೆ ಹಾಕೊಂಡು ನೀವು ಕುದಿಸ್ಕೊಳ್ಬೋದು. ನೋಡಿ ಇವಾಗ ನಾನು ಇದನ್ನು ಚೆನ್ನಾಗಿ ಒಂದ್ಸಲ ಫುಲ್ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಶುಂಠಿ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಖಾರ ತುಂಬ ಇದೆ ಅನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಸ್ವಲ್ಪ ಮಕ್ಕಳಿಗೆ ಡ್ರೈ ಕೆಮ್ಮು ಅಂದಾಗ ಗಂಟಲು ಇಚ್ಚಿಂಗ್ ಆಗ್ತಾ ಇರುತ್ತೆ, ಸೊ ಅವಾಗ ತುಂಬಾ ಒಳ್ಳೇದು ಅಂತಲೇ ಹೇಳ್ತೀನಿ. ಸೊ ಇವಾಗ ಇದನ್ನು ಒಂದು ಜಾಸ್ತಿ ಹೊತ್ತೇನು ಕುದಿಸಲ್ಲ, ಒಂದು 2ರಿಂದ 3 ನಿಮಿಷ ಅಷ್ಟು ಕುದಿಸ್ತೀನಿ. ಮ್ಯಾಕ್ಸಿಮಮ್ ಅಂದರೆ 5 ಮಿನಿಟ್ಸ್ ಹಾಲು ಹಾಕಿದ ಮೇಲೆ ಕುದಿಸ್ತೀನಿ. ಇವಾಗ ನಾನೊಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿದ್ದೀನಿ. ಇದು ಪ್ಯೂರ್ ಆರ್ಗ್ಯಾನಿಕ್ ಅರಿಶಿನ, ನೀವು ಮನೇಲಿ ಅಡುಗೆಗೆ ತೊಗೊಂಬರ್ತೀರಲ್ವ ಅದನ್ನು ಹಾಕ್ಕೊಳ್ಬೇಡಿ. ಇದಕ್ಕೆ ನೀವು ಪ್ಯೂರ್ ಆಗಿರುವಂತಹ ಅರಿಶಿನ ಕೊಂಬು ಏನು ಬರುತ್ತೆ ಅದರಿಂದ ಮಾಡಿ ಅದನ್ನು ಕುಟ್ಟಿ ಮಾಡಿರುವಂತಹ ಅರಿಶಿನ ಏನಿದೆ ನೋಡಿ ಅದನ್ನು ಹಾಕಿ ಮಕ್ಕಳಿಗೆ ಕೊಡಿ. ನೀವು ಅಡುಗೆಗೆ ಹಾಕುವಂಥ ಅರಿಶಿನವನ್ನು ಕೊಡಬೇಡಿ ದಯವಿಟ್ಟು, ಯಾಕಂದರೆ ಅದರಲ್ಲಿ ಮಿಕ್ಸ್ ಇರುತ್ತೆ ತುಂಬಾ, ಅದರಲ್ಲಿ ಕೆಮಿಕಲ್ ಎಲ್ಲ ಮಿಕ್ಸ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅರಿಶಿನವನ್ನು ಪ್ಯೂರ್ ಆಗಿರುವಂತಹ ಅರಿಶಿನ, ಪ್ಯೂರ್ ಆಗಿರುವಂತಹ ನ್ಯಾಚುರಲ್ ಆಗಿರುವಂತಹ ಹನಿಯನ್ನು ನೀವು ಮಕ್ಕಳಿಗೆ ಕೊಡಿ. ನಾನಿಲ್ಲಿ ಹಾಕಿರುವಂಥದ್ದು ಕೂಡ ಪ್ಯೂರ್ ಆಗಿರುವಂತಹ ಟರ್ಮರಿಕ್ ಪೌಡರ್. ಇದು ಆರ್ಗ್ಯಾನಿಕ್ ಆಗಿರುವಂತಹ ಟರ್ಮರಿಕ್ ಪೌಡರ್. ಅದ್ರ ಜೊತೆಗೆ ಹನಿಯನ್ನು ನಾವು ಕೊಟ್ಟರೆ ಮಕ್ಕಳಿಗೆ ಬಹಳ ಬೇಗನೆ ಎಫೆಕ್ಟ್ ಆಗುತ್ತೆ. ಅಂದರೆ ಮಕ್ಕಳ ಮೇಲೆ ಅದು ಏನು ಕೆಮ್ಮು ಕಫ ಇದ್ದರೆ ಅದು ಡೈರೆಕ್ಟಾಗಿ ಬೇಗನೆ ಕಡಿಮೆ ಆಗುತ್ತೆ. ಸೊ ಅದರಲ್ಲಿ ಕಲಬೆರಕೆ ಇರುವಂತಹ ಜೇನುತುಪ್ಪಗಳು ಇವಾಗೆಲ್ಲ ಕೂಡ ಮಾರ್ಕೆಟಲ್ಲಿ ಸಿಗುವಂಥದ್ದು ಕಲಬೆರಕೆ ಇರುವಂಥದ್ದೇ ಅಲ್ವಾ. ಸೊ ಅದಕ್ಕೆ ಆದಷ್ಟು ಮಕ್ಕಳಿಗೆ ನ್ಯಾಚುರಲ್ ಆಗಿರುವಂಥದ್ದನ್ನೇ ಕೊಡಿ. ಇವಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕೊಳ್ತಾ ಇದ್ದೀನಿ. ಇದು ಪ್ಯೂರ್ ಆಗಿರುತ್ತೆ, ಪ್ಯೂರ್ ಅಂದರೆ ಪ್ಯೂರ್ ನೋಡ್ತಾ ಇರ್ಬೋದು ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ಹಾಕೊಂಡ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡು ಇದನ್ನು ನಾನು ಒಂದ್ಸಲ ಫುಲ್ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಇದು ಆಲ್ರೆಡಿ ರೆಡಿ ಆಗೋಗಿದೆ. ಬಿಸಿ ಬಿಸಿನೇ ಸ್ವಲ್ಪ ಉಗುರು ಬಿಸಿ ಇರುವಾಗಲೇ ಮಕ್ಕಳಿಗೆ ಕೊಟ್ಬಿಡಿ, ಜಾಸ್ತಿ ತಣ್ಣಗಾಗೋದಕ್ಕೆ ಬಿಡಬೇಡಿ. ಇದನ್ನ ಇವಾಗ ನಾನು ಒಂದು ಗ್ಲಾಸ್ಗೆ ನೋಡಿ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಯಾಕಂದರೆ ಇದರಲ್ಲೆಲ್ಲನೂ ಮಿಕ್ಸ್ ಆಗಿರುತ್ತಲ್ವಾ, ಇದರಲ್ಲಿ ತುಂಬಾ ಒಳ್ಳೇದು. ಇದೆಲ್ಲ ನಾವು ಹಳೆ ಕಾಲದಲ್ಲೆಲ್ಲ ಈ ಥರನೇ ಮಾಡ್ಕೊಳ್ತಾ ಇದ್ದಿದ್ದು, ಮನೆ ಮದ್ದುಗಳನ್ನ ಟ್ರೈ ಮಾಡ್ತಾಯಿದ್ರು. ಬಟ್ ಇವಾಗ ಏನಾಗಿದೆ ಅಂದರೆ ಸ್ವಲ್ಪ ಕೆಮ್ಮು ಶೀತ ಅಂತ ಅಂದ ತಕ್ಷಣ ಏನಾಗುತ್ತೆ, ಹಾಸ್ಪಿಟ್ಲಿಗೆ ಓಡೋಗ್ತೀವಿ. Because of ಯಾಕಂದರೆ ಇವಾಗ ಆಗಿದೆ ವೆದರ್.
ಈ ಒಂದು ಡ್ರಿಂಕನ್ನು ನೀವು ದಿನದಲ್ಲಿ ಒಂದ್ಸಲ ಜಾಸ್ತಿ ಕೆಮ್ಮಿದ್ರೆ ಒಂದ್ಸಲ ಅಥವಾ ಎರಡು ಸಲ ನೀವು ಕುಡಿ, ಖಂಡಿತವಾಗ್ಲೂ ಒಳ್ಳೆ ಒಂದು ಎಫೆಕ್ಟಿವ್ ಆಗಿರುವಂತಹ ರೆಮಿಡಿ ಅಂತಲೇ ಹೇಳ್ಬಹುದು. ಆ ಜೇನುತುಪ್ಪ ಏನಿದೆ ನೋಡಿ, ಅದು ತುಂಬಾನೇ ಒಳ್ಳೇದು. ನಮ್ಮ ಗಂಟಲಲ್ಲಿ ಇಚಿಂಗ್ ಅಥವಾ ಕಿರಿಕಿರಿ ಏನಾದಿದ್ರೆ ಅದನ್ನ ಕಡಿಮೆ ಮಾಡುತ್ತೆ. ಅರಿಶಿನ ಕೂಡ ಅಷ್ಟೇ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದರಲ್ಲಿ ಇರೋದ್ರಿಂದ ನಾವೇನು ಆಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ಅಥವಾ ಸಿರಪ್ಸ್ನ ಕುಡಿತೀವಿ, ಇದು ಕೂಡ ಒಂದು ಆಂಟಿಬಯೋಟಿಕ್ ಆಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಅರಿಶಿನ ಮತ್ತೆ ಜೇನುತುಪ್ಪ ಅಂತಲೇ ಹೇಳ್ಬೋದು. ಅದನ್ನ ಖಾಲಿ ಅದನ್ನ ಎರಡು ಮಿಕ್ಸ್ ಮಾಡಿ ಕೂಡ ಕೊಡ್ತಾರೆ. ಬಟ್ ಈ ಒಂದು ಹಾಲಲ್ಲಿ ಈ ತರ ಒಂದು ಕಷಾಯವನ್ನ ಮಾಡಿ ಕೊಡೋದ್ರಿಂದ ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ. ಬಟ್ ನಾನು ಕೂಡ ಫಸ್ಟ್ ಟ್ರೈ ಮಾಡಿ ನನ್ನ ಮಗಳಿಗೆ ಕೊಟ್ಟಿರುವಂಥದ್ದು. ಸೊ ಖಂಡಿತ ರಿಸಲ್ಟ್ ಬಂದಿದೆ. ರಿಸಲ್ಟ್ ಬಂದಿರೋದಕ್ಕೆ ನಾನು ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇರೋದು, ಯಾಕಂದ್ರೆ ತುಂಬಾ ಮಕ್ಕಳಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಇದನ್ನ ನೀವು ತಪ್ಪಾಗಿ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಮಗೆ ಆಗೋದಾದ್ರೆ ಟ್ರೈ ಮಾಡಿ, ಇಲ್ಲ ಅಂದ್ರೆ ನೀವು ಮಾಡೋದಕ್ಕೆ ಹೋಗಬೇಡಿ. ಸೊ ಸಾಕಷ್ಟು ಹಾಸ್ಪಿಟಲ್ಸ್ ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಸೊ ಅವ್ರನ್ನ ಸಜೆಸ್ಟ್ ಮಾಡಿ. ಸೊ ತುಂಬ ಹಳೆ ಕಾಲದಲ್ಲೆಲ್ಲ ಏನು ಮಾಡ್ತಾ ಇದ್ರು ಅಂದರೆ ಈ ಜಾಸ್ತಿಯಾಗಿ ಹೋಮ್ ರೆಮಿಡೀಸ್ಗಳು, ಮನೆಯಲ್ಲೇ ಸಿಗುವಂತಹ ನ್ಯಾಚುರಲ್ ಆಗಿರುವಂತಹ ಪದಾರ್ಥಗಳನ್ನು ಬಳಸ್ಕೊಂಡು ಹೋಮ್ ರೆಮಿಡೀಸ್ಗಳನ್ನ ಟ್ರೈ ಮಾಡ್ತಾ ಇದ್ರು. ಕೆಮ್ಮು ಬರಲಿ, ಶೀತ ಬರಲಿ, ಅಥವಾ ತಲೆನೋವು ಬರಲಿ, ಹೊಟ್ಟೆ ನೋವು ಬರಲಿ, ಏನೇ ಸಮಸ್ಯೆ ಇದ್ರೂ ಕೂಡ ಮನೆಯಲ್ಲೇ ಔಷಧವನ್ನು ರೆಡಿ ಮಾಡ್ತಾ ಇದ್ರು. ಬಟ್ ಇವಾಗ ಸೊ ಮನೆ ಔಷಧಕ್ಕಿಂತ ಹೊರಗಡೆ ಹಾಸ್ಪಿಟಲಲ್ಲಿ ಔಷಧವನ್ನು ತಗೊಳ್ಳೋದು ಜಾಸ್ತಿ ಆಗೋಗಿರೋದ್ರಿಂದ ಯಾವುದೇ ರೀತಿಯ ಮನೆ ಮದ್ದುಗಳು ವರ್ಕ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ. ದೊಡ್ಡವ್ರಿಗೂ ಕೂಡ ಇದನ್ನು ತಗೊಳ್ಬಹುದು. ಖಂಡಿತವಾಗ್ಲೂ ಹೇಗಿದೆ, ಯಾವ ರೀತಿ ಎಫೆಕ್ಟಿವ್ ಆಗಿದೆ ಅನ್ನುವಂಥದ್ದನ್ನ ಕಮೆಂಟಲ್ಲಿ ಬರ್ದು ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.